ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ನೋಡ್ರಿಪ್ಪ ಜಲ್ದಿನ ಎದ್ದೀವ್ರಿ. ಯಾಕಂತ ಹೇಳಿದ್ರೆ ಇವತ್ತು ಸಂಡೇ ಐತ್ರಿ. ಮತ್ತು ಅದು ಕಣ್ಣಾಗ ಔಷಧ ಹಾಕಿದ್ರಲ್ರಿ ಕಾಮನಿ ಸಲುವಾಗಿ ಹುಬ್ಳಿ ಒಳಗೆ. ಈಗ ಹೋಗಾಕತ್ತೀವ್ರಿ ನಾವು. ಅಂದ್ರೆ ಅಮ್ಮ ಮೀನಕ್ಕೆ ಹೋಗಾರಲ್ರಿ, ಅದ ರಿಕ್ಷಾದೊಳಗೆ ನಾವು ಹೋಗ್ಬಿಡ್ತೀವಿ. ನಮಗೆ ಇಳಿಸಿ ಅಮ್ಮ ಮುಂದೆ ಮತ್ತೆ ಮೀನಕ್ಕೆ ಹೋಗಾರಿ. ಅವ್ರು ಮತ್ತೆ ಮುಂದೆ ದೂರ ಐತ್ರಿ ಮೀನ ತೊಗೊಂಬರೋದು. ನಾವು ಅದೆಲ್ಲ ಮಾಡ್ಕೊಂಡು ವಾಪಸ್ಸು ಬರ್ತೀವಿ ರೀ. ಹಾಗಾಗಿ ಒಂದು ಸ್ವಲ್ಪ ಜಲ್ದಿನ ಎದ್ದೀವಿ ರೀ. ಹೋಗನ್ರಿ ಈಗ ರಿಕ್ಷಾದವ್ರು ಬಂದ್ರೆ ಏನ್ರಿ, ಆರಿಫಾಗೆ ಬಸ್ಸಿ ಹೋಗ್ತೀನಿ ರೀ. ಇವಾಗ ರಿಕ್ಷಾದವ್ರು ಬಂದರೆ ಅಂದ್ರೆ ಅಮ್ಮ ಮೀನಕ್ಕೆ ಹೋಗಾರಲ್ರಿ, ಅವರು ಕಾಯಂ ಬರ್ತಾರೆ. ಅವ್ರ ರಿಕ್ಷಾದೊಳಗೆ ನಾವು ಹೋಗಿ ಅಲ್ಲಿ ಇಳಿತೀವಿ ನಾವು ಮುಂದೆ. ಇವಾಗ ಅಮ್ಮ ಹೊಂಟ್ರಿ ಮುಂದಕ್ಕೆ ರೀ ಮೀನಾ ತೊಗೊಂಬರಾಕ. ನಾವು ಬಂದಿರಪ್ಪ ಇಲ್ಲಿ, ಇಲ್ಲೇ ಒಳಗೆ ಹೋಗ್ಬೇಕ್ರಿ. ಇವಾಗ ನೋಡ್ರಿಪ್ಪ ಔಷಧ ಹಾಕಿದ್ರು ಅವ್ರ ಕಣ್ಣಾಗ, ಉರಿತೈತಿ ಏನ್ರಿ ಅದ, ಹಾಗಾಗಿ ಕುತ್ಕೊಂಡಾರ ಒಂದು 5 ನಿಮಿಷ ರೀ ಅವರು. ನಾವು ಹೋಗ್ತೀವಿ ರೀ ರಿಕ್ಷಾ ತೊಗೊಂಡು. ಅಮ್ಮ ಇನ್ನು ಈಗ ಹೋಗಕತ್ತಾರಂತ್ರಿ, ಅವ್ರು ಬರಲ್ಲಿ ಮಟ ಅಂದ್ರೆ ಲೇಟ್ ಆಗತ್ತೆ. ಮತ್ತು ಮೀನು ಚೀಲ ಅದು ಇಟ್ಕೊಂಡ್ ಬಂದಿರ್ತಾರೆ, ಗಾವ್ ಆಗಂಗಿಲ್ಲ ನಮ್ಗೆ. ಮತ್ತು ಮಂಗಳವಾರ ಬಾ ಅಂತ ಹೇಳಿದ್ರು, ನಾಳೆ ಒಂದಿನ ಬಿಟ್ಟು ನಾಡ್ದ ಹೋಗ್ತೀರಿ ಅಂತ ಹೇಳಂದು ಈಗ ಮನೆಗೆ ಹೋಗನ್ರಿ. ಹೋಗೋಣ ಕುಂದಿರ್ತೀರಿ ಒಂದು 5 ನಿಮಿಷ ರೀ, ಕುಂದಿರ್ತೀರಿ? ಕುಂದಿರ್ತಾರಂತ್ರಿ ಒಂದು 5 ನಿಮಿಷ. ಇವಾಗ ನಾವು ಹೊರಗಡೆ ಬಂದಿರಪ್ಪ. ಈ ಕಡೆ ಹೋಗೋ ಗಾಡಿ ಈ ಕಡೆ ಅದ ರೀ, ಆ ಕಡೆ ಬರೋ ಆಚೆ ಕಡೆ ಹೆಂಗೆ ದಾಟ್ಬೇಕೋ ಏನ್ರಿಪ್ಪ. ಇಲ್ಲಿ ಇಲ್ಲೊಂದು ರಿಕ್ಷಾ ಹೊಂಟೈತಿ. ಇವಾಗ ಆಟೋ ಸಿಕ್ತ್ರಿ, ಹೋಗಾಕತ್ತೀವಿ ನಾವು. ಇವರು ಇದ್ರ ಮೇಲೆ ಹೊಂಟಾರ್ರಿ, ಬಸ್ ಸ್ಟ್ಯಾಂಡ್ ಮ್ಯಾಗ ಹೋಗಾಕತ್ತಾರನ್ರಿ. ಬೆಳಗ್ಗೆ ಎದ್ದ ಎದ್ದ ತಕ್ಷಣ ಎಷ್ಟು ಗದ್ದಲ ಐತಿಪ್ಪ ಅಂತ ಹೇಳಿದ್ರೆ ಅಷ್ಟು ರಶ್ ಐತಿ ನೋಡ್ರಿ. ಇವಾಗ ಬಸ್ ಸ್ಟ್ಯಾಂಡ್ ಕಟ್ಟಾಕತ್ತಾರಲ್ಲ, ಹಳೆ ಬಸ್ ಸ್ಟ್ಯಾಂಡ್ ರೀ, ಈಗ ಹೊಸ ಬಸ್ ಸ್ಟ್ಯಾಂಡ್ ಆಕತಿ ಈಗ ಅದು. ಹೋಗಿ ಮನೆಗೆ ಬಂದಿವ್ರಿ ನಾವೀಗ. ಗದ್ದಲ ಐತ್ರಿ ಅಲ್ಲಿ. ಇವತ್ತು ಸಂಡೇ ಅಲ್ರಿ, ಸ್ವಲ್ಪ ಜಾಸ್ತಿ ಜನ ಬರಾಕತ್ತಿದ್ರು, ಹಾಗಾಗಿ ನಾವು ಬಂದ್ಬಿಟ್ವಿ. ನಾವು ಬಂದು ಅಲ್ಲಿ ವಿದ್ಯಾನಾಗ ಬಂದ್ವಿ. ಅವಾಗ ಅಮ್ಮ ಫೋನ್ ಹಚ್ಚಿದ್ರು, ಅಯ್ಯವ್ವ ಇವತ್ತು ಮೀನನ ಬಂದಿಲ್ಲ, ಇದ್ರ ರಿಕ್ಷಾದಾಗ ಹೋಗೋಣ ಅಂತೇಳಿ ಅಂತ ಅಂದ. ಅದಕ್ಕಿಂತ ಮುಂಚೆ ನಾನು ಫೋನ್ ಹಚ್ಚಿದ್ದೆ, ಅಮ್ಮ ಆಯ್ತಮ್ಮ ನಮ್ದು ಅಂತ ಹೇಳಂದೆ. ಆತು ತಗೋರಿ ಹಂಗಾರೆ ಹೋಗ್ರಿ ನೀವು ಅಂತ ಹೇಳಿದ್ರಿ. ಹ್ಞೂ ಅಂತೇಳಿ ವಿದ್ಯಾನಾಗ ಬಂದು ಅವಾಗ ಫೋನ್ ಹಚ್ಚಾರ, ಮೀನನ ಬಂದಿಲ್ವಾ ಬರಾಕತ್ತೀನಿ ತಡಿ ಹೋಗೋಣ ಅಂತಿದ್ದ ರಿಕ್ಷಾದಾಗ ಅಂತಂದ್ರೆ, ಎಲ್ಲಿ ಬಿಡಮ್ಮ ಅಲ್ಲಿ ಇಲ್ಲಿ ಬಂದ್ವಿ ಅಂತ ಹೇಳಿದ್ವಿ ನಾವು. ಆಯ್ತು ತಗೋರಿ ಹಂಗಾರೆ ಹೋಗ್ರಿ ಅಂದ್ರೆ, ಇವು ಖಾಲಿ ಹೊಟ್ಟೆ ತೊಗೋಬೇಕಂತ ಗುಳಿಗೆ ತಗೋರಿ, ಇದನ್ನ ಇನ್ನೊಂದು ಎರಡು ತೊಗೋಬೇಕಂತ ನೋಡ್ರಿ. ಅವ್ನು ಕಡಿಮೆ ಆಗೈತೆ ಅಂತ್ರಿ. ಎಲ್ರಿ ಕಣ್ಣ? ಕೆಂಪಾಗೋದು. ಈಗ ಬಂದು ನಾನು ಫ್ರೆಶ್ ಅಪ್ ಆದೆ ರೀ. ಆರಿ ಪರಿದಿಲ್ರಿ ಬಂದು ಎಬ್ಸಿದೆ ಎದ್ರಿ 8:30ಗೆ ಎದ್ದಾಡ್ರಿ ಇವತ್ತಕ್ಕೆ. ಆಮೇಲೆ ಕಡೆ ಈಗ ದರ್ಗಾಕ್ಕೆ ಹೋಗ್ಬರ್ತೀನಿ. ಮನೆ ಒಳಗೆಲ್ಲ ದೇವ್ರ ದೀಪ ಹಚ್ಚೀನಿ ದೇವ್ರಿಗೆಲ್ಲ. ಹೊಗೆ ಭಾಳ ಆಗ್ಬಿಟ್ಟೈತ್ರಿ ಇಲ್ಲಿ, ಫುಲ್ಲು ಹೊಗೆ ತುಂಬೈತ್ರಿ ನೋಡ್ರಿ. ಅಮ್ಮನೂ ಬಂದ್ರಿ ವಾಪಸ್, ಮೀನಾ ತೊಗೊಂಬಂದಾರ್ರಿ ಒಂದೆರಡು ಥರ, ಅಂದರೆ ಬಾಂಗ್ಡಾ ಇದ್ದಿದ್ದಿಲ್ಲ ಅಂತ್ರಿ ಇವತ್ತು. ಇವಾಗ ಒಂದು ಸ್ವಲ್ಪ ಚಹಾ ಅದು ಕುಡಿದ್ರಿ. ಚಹಾ ಕುಡ್ದು APMCಗೆ ಹೋಗಿ ಬರ್ತೀವಿ ರೀ. ಅವರು ಬೇಕತ್ರಿ ವಿಡಿಯೋ ನೋಡ್ತಾರಲ್ರಿ, ಅದು ಇದ್ರದ್ದು ಏನದು ಚೌಳಿಕಾಯಿ ಪಲ್ಯ ಹೀರಿಕಾಯಿ ಪಲ್ಯ ಅದೆಲ್ಲ ಏನು ಕೊಡಕ್ಕೆ ಹೋಗ್ಬೇಡ್ರಿ ಅವ್ರಿಗೆ. ನುಸ್ತ ಸೊಪ್ಪು ಅದು ಅಷ್ಟ ಕೊಡ್ರಿ, ಸ್ವಲ್ಪ ಸ್ವಲ್ಪ ಅದು ಎಣ್ಣೆ ಹಾಕಿ ಮಾಡಿಕೊಟ್ಟದ್ದು ಕೊಡ್ರಿ, ಮತ್ತು ಮರ್ಕಳಿಸಿ ಬರಬಾರ್ದದು, ಹುಷಾರಿಂತ ನೋಡ್ಕೊರಿ ಅಂತಂದೆಲ್ಲ ಹೇಳಿದ್ರಿ. ಹಾಗಾಗಿ ಇಲ್ಲಿ ನೋಡಿದ್ರೆ 10 ರೂಪಾಯಿ ಒಂದು ಅದ ರೀ ಸೊಪ್ಪು, ಕಡಿಮೆ ಆಗೇ ಇಲ್ರಿ ರೇಟ್. ಹಾಗಾಗಿ APMC ಒಳಗೆ ಏನಾರು ಸಸ್ತಾ ಇತ್ತಂತ್ರ ತೊಗೊಂಬಂದ್ರ ಆತಂತಂದು ಹೋಗಾಕತ್ತೀನಿ ರೀ. ನೋಡೋಣ, ಮಳೆ ಮಾಡೋಂದಾಗೈತಿ, ಪಟ್ ಪಟ್ ಹೋಗಿ ಬರ್ತೀವಿ ವಾಪಸ್.
ಇವಾಗ ನಾವು APMC ಬಂದೀವಿ. ಬೆಳ್ಳುಳ್ಳಿ ಇಲ್ರಿಪ್ಪ, ಬೆಳ್ಳುಳ್ಳಿನ ಖಾಲಿ ಆಗ್ಯಾವ. ಒಂದೊಂದು ಸ್ವಲ್ಪ ನೋಡೋಣ ಹೆಂಗದಾವ ಏನು. ಇಲ್ಲಿ ನೋಡ್ರಿಪ್ಪ, ಬೆಳ್ಳುಳ್ಳಿ ಮತ್ತು ಎಲ್ಲ ತೊಗೋಬೇಕಂತ ಒಂದು ಬಂದ್ರಿ. ನಮ್ದು ಕಾಯಂ ಅಂಗಡಿ ಇದು. ಇಲ್ಲಿ ಬೇಕಂತ ಹೇಳಿದ್ರೆ ಬಂದ್ಬಿಡ್ತೀವಿ ಸೀದಾ ನಾವು. ಬಂದಿರಿ ನಾವು. ಮಳೆ ಬರಾಕೈತ್ರಿಪ್ಪ ಚಿಟಿ ಚಿಟಿ, ಹಾಗಾಗಿ ಏನು ಜಾಸ್ತಿ ಏನು ತಗೊಲ್ಲ. ಏನು ಬೇಕು ನೋಡ್ರಿ ಅದನ್ನಷ್ಟು ತೊಗೊಂಡು ಸಪ್ಪ ಹೊತ್ಕೊಂಬಂದಿರಿ ನಾವು ಈಗ. ಇಲ್ಲ ಅವ್ರ ಅಪ್ಪಗ ಆರಿಪ್ಪ ಉಪ್ಪಿಟ್ಟು ಮಾಡಾಕತ್ತಾಳ್ರಿ. ಕುಂದ್ರಿ, ಉಪ್ಪಿಟ್ಟು ಮಾಡಕತ್ತಾಳ್ರಿ ಅರಿಪ್ಪ ರೀ. ಉಣ್ಣು ಒಂದು ನುಂಡು ಗುಗಿತಾವಂತ್ರಿ. ಅರ್ಷ, ಹೋಮ್ವರ್ಕ್ ಮಾಡಕತ್ತಿ ನೀನು? ಅವನಿಷ್ಟು ಬಾಣೆ ತೊಗೊಂಬಂದಿಟ್ಟು ಮಾಡ್ಕೊಂತ ಕುಂದ್ರಬೇಕಿಲ್ಲ. ಯಾವಾಗ ತೊಳ್ಕೊಂಬಂದು ಆ ಕಡೆ ಕುಂದ್ಬಿಟ್ರೆ ಚೇಂಜ್ ಬಿಡತ್ತೆ ನೋಡಿ. ಮಳೆ ಮಾಡಾಗಿದ್ದಲ್ಲಿ ಹೋಮ್ವರ್ಕ್ ಮುಗ್ದಿಲ್ಲ ಇನ್ನು?
ಇನ್ನೊಂದು ಸ್ವಲ್ಪ.
ಅದು ಏನಮ್ಮ ಡ್ರಾಯಿಂಗ್ ತೆಗ್ದಿ ಅಲ್ಲಿ, ಏನದು?
ಟ್ರಾಫಿಕ್ ಸಿಗ್ನಲ್ ಅಂತ ತೆಗ್ಯಾಕ ಬರಲಿಲ್ಲ.
ಹೌದಾ? ಚಂದಾಗೈತೆ. ಎಲ್ಲ ಏನು ಸಸ್ತ ಇಲ್ರಿ. ಕೊತ್ತಂಬರಿ 30 ರೂಪಾಯಿಗೆ ಒಂದೊಂದು ಸೀಡ್ ಹಚ್ಚಾರಿ. ನಾನು 10 ರೂಪಾಯಿಗೆ ಒಂದ್ರ ತೊಗೊಂಬಂದೆ, ಸಣ್ಣದು ಸಾಕಂತ ಅಂದು. ಆಮೇಲೆ ಕಡೆ ಈ ಒಂದು ಟಿಕೆಟ್ ಸರ್ 10 ರೂಪಾಯಿಗೆ ಒಂದು ಕಡಿಮೆ ಇಲ್ಲ ಇಲ್ರಿ.
10 ರೂಪಾಯಿ ಒಂದ?
10 ರೂಪಾಯಿಗೆ ಒಂದಮ್ಮ ಅಲ್ಲೇ. ಇವತ್ತೇ ಹಾಸ್ತಾರೇನಿಲ್ಲ ಇಲ್ಲಿ ಗೊತ್ತಿಲ್ಲ. ಮೂಲಂಗಿ 20 ರೂಪಾಯಿದ ಮೂಲಂಗಿ. ಇಷ್ಟ ಸೊಪ್ಪು ಹೊತ್ಕೊಂಡು ಬಂದೀವಿ ನಾವು. ಕಿರ್ಸ್ ಹಚ್ಚಿರ ಐತೆ ನೋಡ್ರಿಪ್ಪ. ಆಮೇಲೆ ಕಡೆ ಬೆಳ್ಳುಳ್ಳಿ ಇಲ್ರಿಪ್ಪ, ಬೆಳ್ಳುಳ್ಳಿ ತೊಗೊಂಬಂದೆ. ಪಾಲಕ್ನು 10 ರೂಪಾಯಿಗೆ ಒಂದು ಅಲ್ಲೇ. ಟಮಾಟೆ ಹಣ್ಣು ಇಲ್ಲ 5 ರೂಪಾಯಿ ಕೆಜಿ ತೊಗೊಂಬಂದಿನಪ್ಪ ಮೊನ್ನೆ ನಾನು. ಇವತ್ತು ಅಲ್ಲಿ 120 ರೂಪಾಯಿಗೆ ಒಂದು ಬುಟ್ಟಿ. ಅಂದ್ರೆ ಸ್ವಲ್ಪ ಅದ್ರಾಗ ಸ್ವಲ್ಪ ದೊಡ್ಡದಿದ್ದು, ಸಣ್ಣದಿದ್ದದ್ದು 80 ರೂಪಾಯಿ ಹಚ್ಚಾರ. ಅದಕ್ಕೆ ಹೋಗ್ಬಿಡು ಅಂತ ಒಂದು ಬಂದೆ. ಅಲ್ಲ ತೊಗೊಂಡು ಅದ್ರಕ್ಕೆ ಎಷ್ಟು ಸಾಕಲ್ಲ?
ಸಾಕು.
20 ರೂಪಾಯಿದ್ದು ಒಂದು 5 ರೂಪಾಯಿದ್ದು ನಿಂಬೆಹಣ್ಣು ತೊಗೊಂಬಂದು. ಎದಕ್ಕೆ ಹಾಕ್ಯಂಡು ಸರ್ವ ಮಾಡ್ಕೊಂಡು ಕುಡಿಯಾಕ ಬರ್ತೈತಿ ಅಂತ ಹೇಳಂದ್ರೆ ಇಷ್ಟ ತೊಗೊಂಬಂದೇನ್ರಿಪ್ಪ. ಮತ್ತೇನು ಜಾಸ್ತಿ ಏನು ತೊಗೊಂಬರ್ಲಿಲ್ಲ ರೀ, ಯಾಕಂದ್ರೆ ತುಟ್ಟಿ ಹೆಚ್ಚಾರಿ, ಸಸ್ತಾ ಏನಿಲ್ಲ ರೀ ಇವತ್ತಲ್ಲಿ. ಏನು ಹೆಚ್ಕೊಂಡಿವ? ಹಾಂ ರೀಪ.
ಹಾಂ.
ಇದನ್ನ ಸೊಪ್ಪು ಸೋಸ್ಲೇನ ಕಿರ್ಕ್ಸಲ್ಲಿ?
ಕಿರಕ್ಸಲಿ.
ಹಾಂ.
ಸಾರು ಮಾಡತ್ತಿ ಮಮ್ಮಿ?
ಹ್ಞೂ, ಸಾರು ಮಾಡ್ತೀನಿ.
ಮೂಲಂಗಿ.
ಅದು ಉಪ್ಪಿಟ್ಟು ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿ ಮಾಡ್ರವ, ಉಪ್ಪು ಕಡಿಮೆ ಹಾಕಿ ಮಾಡ್ರವ ಅಂತೀನಲ್ಲ. ಅದು ಹಬ್ಬ ಸ್ವಲ್ಪ ಉಂಡ್ರು ಉಪ್ಪಿಟ್ಟು ಶೀರಾ ಮಾಡ್ಬೇಕಂತಿದ್ದ, ಒದ್ದೆ ಶೀರಾ ಮಾಡ್ಬೇಕಿಲ್ಲ ಅನ್ನಕತ್ತಾರ ಅವ್ರು. ಸ್ವಲ್ಪ ಉಪ್ಪಿಟ್ಟು ಉಂಡು ಗುಳಿಗೆ ತೊಗೊಂಡಾರ ಈಗ. ಒಂದಿಷ್ಟು ಶೀರಾ ಒಂದಿಟ್ಟು ಮಾಡ್ತೀನಿ ಇದನ್ನ ಮಾಡಕ್ಕಿಟ್ಟು.
ಹ್ಞೂ ಹ್ಞೂ
ಹಾಂ, ಶೀರಾ ಮಾಡಕ್ಕಿಟ್ಟು ಆಕಿಗೆ ಅರ್ಶಿಯ ಬಾಂಡೆ ಹಾಕಿಟ್ಟಿನಲ್ಲಿ ತಿಕ್ಕೊಂಬಂದು ನೀನು ನಾಷ್ಟ ಮಾಡಿ ತಿಕ್ಕೊಂಬರ್ಬಾ ಅಂತ ಹೇಳಿ ಆಕಿಗೆ ಅಂತ ಹೇಳ. ಇದನ್ನ ಸ್ವಲ್ಪ ಪಟ ಪಟ ಮಾಡಿ ಅಂತ ಹೇಳಿದ್ರೆ, ಯಾಕಂದ್ರೆ ಇನ್ನೂ ಗುಳಿಗೆ ತೊಗೊಳೋದಮ್ಮರು.
ಹೌದು.
ಹ್ಞೂ, ಹಾಗಾಗಿ ಇಲ್ಲಿ ಒಂದೆರಡು ಸೀಡು ಇದು ಸೋಸ್ ಕೊಟ್ಟೀನಿ ರೀ ಕಿರ್ಕ್ಸಾಲೆ. ಮತ್ತೊಂದು ಎರಡು ಸೀಡು ಅವನ್ನ ಇದು ಹಿಡಿಬೇಕಲ್ರಿಪ್ಪ, ಫ್ರಿಜ್ ತುಂಬಿಟ್ಟೈತದ. ಹಾಗಾಗಿ ಒಂದು ಸೋಸಿ ಇಟ್ಬಿಟ್ರೆ ಹಿಡಿದೈತಿ. ಏನು ಮಾಡತ್ತಿ ನೀನು?
ನಾನು ಇದು ಕಿರಕ್ಸಲಿ ಪಲ್ಯ ಮಾಡಿದೆ.
ಹಾಂ.
ಮಾಡಿ ನಾಷ್ಟ ಮಾಡತ್ತೆ.
ನಾಷ್ಟ ಮಾಡಕೈತೇನು ನೀನು? ಅಯ್ಯೋ, ಅರ್ಶಿಯನ್ ಬಾಂಡೆ ಅದನ್ನ ರೀ ಕ್ಯಾಗಿಡ್ರಿ ಅದನ್ನ. ಒಟ್ಟು ಸಣ್ಣ ಮಗಳಿಗೆ ಏನು ದೌತಿ ಹತ್ತಬಾರ್ದು ಅಂತಾರ ಅವ್ರು. ಕೆಳಗಿಡ್ರಿ.
ಕೆಳಗಿಡ್ರಿ, ಕೆಳಗ್ರಿ. ಇವ ನನ್ನ ಸೌತೆಕಾಯಿ ಹೆಚ್ಚು ಕೊಡುವ, ಇವ ಎಲ್ಲಿ ಬೇಕಲ್ಲಿ ಹೋಗಿ ಒಗ್ದಾಡಕತ್ತೀರಿ ನೀವು. ಸೌತೆಕಾಯಿ ಕೊಟ್ಟನೆ ಒಂದು ಹೆಚ್ಚು ಕೊಡುವ ಅಂತಂದು, ಒಂದು ಹೆಚ್ಚು ಕೊಡುವ ಅಂತಂದ್ರೆ ಎಲ್ಲಿ ಬೇಕಲ್ಲೇ ಇದು ಮಾಡಾಕತ್ತಿರ. ತೊಳೆದು ಹೆಚ್ಚು ಕೊಡಮ್ಮ ಒಂದು ಸೌತೆಕಾಯಿ ಒಂದು. ಹಾಂ, ಅರ್ಶಿಯ ಬಾಂಡೆ ತಿಕ್ಕಾಡ್ರಿ, ಅವ್ರ ಅಪ್ಪ ಹೊತ್ಕೊಂಬಂದ್ರಿ ಅವನ ತಿಕ್ಕಿಟ್ಟದು ಬಾಂಡ್ಯಾನ.
ಈಗ ಸಾರು ಮಾಡ್ತೇನೆ.
ಹಾಂ ಹಾಂ, ನಾಷ್ಟ ಮಾಡಿ ಮೊದಲು. ಇಲ್ಲ, ಅರಿಪನ್ ರೊಟ್ಟಿ ರೆಡಿ ಹಾಕತ್ತರಿಪ್ಪ. ಜಿಗಿಟ್ ಹಾಕೊಂಡಿಲ್ಲ ಮನಿ ಒಂದಿಟ್ಟು?
ಹಾಕೊಂಡೆ, ನೀನು ಹರಿತು.
ಹಾಂ, ಮತ್ತು ಅದು ತವಾ ಕಾದ್ರಕ್ಕಿಲ್ಲ, ನಿಮ್ಮ ಮೊದ್ಲು ಹಾಕ್ಬಿಟ್ಟೆನ, ಹೌದಿಲ್ಲ?
ಹರಿತು.
ಹಾಂ.
ಜಲ್ದಿ ಹೊಲಸಾಕೈತಿ.
ಹಾಂ, ಮತ್ತೆ ಇರಲಿ ತಗೋ, ಇರಲಿ. ಒಂದು ರೊಟ್ಟಿ ಕೆಟ್ರೆ ಮತ್ತೊಂದು ರೊಟ್ಟಿ ಚಲೋ ಆಗ್ತಿರ್ತಾವೆ. ರೊಟ್ಟಿ ಉಣಾಕತ್ರಿಮ್ಮ?
ಹ್ಞೂ.
ಕಿರಿಕ್ ಸಾಲಿ ಸಪ್ಪು ರೊಟ್ಟಿ.
ತಿರುಗ್ಸಾಲಿ ಸಪ್ಪು ರೊಟ್ಟಿ ನೋಡಬ, ಅಮೃತ ಉಂಡಂಗ ಆಕತ್ ನೋಡುವ. ನಾವ್ ಇಂಥದ ಉಂಡಾಗ.
ಹೌದ್ರಿ.
ನಮ್ಗ ಅದು ಇದು ಅಂತಂದ್ರ ಸೇರಂಗಿಲ್ಲ.
ಚಲೋ ಆಗೈತೆ ತೆಳ್ಳಗೆ ರೊಟ್ಟಿ. ಹ್ಞೂ ರೀ.
ಬುರು ಬುರು ಉಬ್ಬಂಗ್ ಬಿಸಿ ರೊಟ್ಟಿ.
ರೊಟ್ಟಿ ಎಷ್ಟು ತೆಳಗೆ ನೋಡ್ರಿ.
ತೆಳ್ಳಗಾಗ್ಯಾವ ಇವು ರೊಟ್ಟಿ. ದಪ್ಪ ತಿಂತಿದ್ವಿ ನಾವು. ದಪ್ಪ ರೊಟ್ಟಿ, ಖಾರ, ಎಣ್ಣೆ ಸಾಕು. ಮತ್ತೊಂದು ಪಲ್ಯ ಒಲ್ವಾ ಈಗ.
ತಗೊಂಬರ್ರೇನ್ರಿ ಖಾರ ಎಣ್ಣೆ ರೀ? ಬ್ಯಾಡ್ರಿ, ಈಗ ತಿನ್ನಕ ಆಗಲ್ಲ ಬಿಡ್ರಿಪ್ಪ ಖಾರ ಎಣ್ಣೆ ರೀ. ಈಗ ಅಂತ ಎಣ್ಣೆ ಮೈತೇನೈತ್ರಿ?
ಏ, ತಿಂತೇವೆ ಈಗ.
ಹಾಂ.
ತಿಂತೇವ ನಾವು.
ತಿಂತೀರಿ?
ಹ್ಮ್.
ಅದಕ್ಕೆ ತಗೊಂಬರ್ಲೇನ್ರಿ ಅಂದಿರಿ.
ಬರೀ ಉಪ್ಪು ಹಾಕ್ಯಂದು, ಉಪ್ಪು ಎಣ್ಣೆ ಕಲಿಸ್ಕೊಂಡು ಎರಡು ಮೂರು ರೊಟ್ಟಿ ತಿಂತಿದ್ವಿ ನಾವು.
ಅದಕ್ಕೆ ಅಷ್ಟು ಗಟ್ಟಿ ಬಿಡಮ್ಮ ನೀವು.
ಪಲ್ಯದೇನು ತಿಂತಿ, ಇದು ಕಾಯಿಪಲ್ಯ ಬುಧಾರ ಕಮ್ಮಿ ನಮ್ಮ ಊರಾಗ ಸಂತಿ.
ಈಗ ಅಲ್ಲಮ್ಮ, ಚಕ್ರ ಅಂತ ಬಂದಾಗ ಗುಳಿಗೆ ತೊಳಕತ್ತಿದ್ರಿ ನೀವು.
ತಗೊಳಕತ್ತಿದ್ವ. ಇದಕ್ಕೆ ನನಗೇನು ಇದ್ದಿದ್ದಿಲ್ಲ ಬಿಡ.
ಈಗ ಇದನ್ನ ಮಾಡಾಕತ್ತಿದ್ರಿ. ಇಲ್ಲ ತಂದ್ರ ಒಂದು ದಿನ ಜ್ವರ ಅಂತ ಮಕ್ಕೊಂಡದ್ ನೋಡಿಲ್ರಿ. ಒಂದ್ ದಿನ ಮಕ್ಕಂಡ ಮತ್ತೆ ಮರುದಿನ ಮತ್ತೆ ಮೀನಕ್ಕೆ ಹೋಗಲ್ಲ.
ಸೊಪ್ಪು ಅಂದ್ರೆ ನಮಗೆ ಎರಡು ಹೊಟ್ಟೆ ನೋಡ್ವಾ.
ಹೌದ್ರಿ.
ದಾಗಡಿ ಪಲ್ಯ ತಗೋ, ಹಕ್ಕಕ್ಕಿ ತಗೋ, ಕೋಲಾಣಿ ತಗೋ, ಗೊರ್ಜಿ ತಗೋ, ತಿರುಗ್ಸಾಲಿ ಯಾವಾಗ ಏನ ಕಂಡಕ್ಕ ಆಗಲಿ ಬಂದಾಗ ಬರತ್ತನಿ ಅಂತ ತಿರುಗ್ಸಾಲಿ ಪಲ್ಯ ಸಿಕ್ಕಾಗ ನಮ್ಮ ನಸೀಬ. ಇವೆಲ್ಲ ಹೊಲವರೆ ಅಂದು ಬೇಕಾದಂಗೆ ತಿಂತಿದ್ವಿ.
ಹೌದ್ರಿ. ಬಾಬಾರ್ ಹೆಂಗದ್ರಂತಮ್ಮ? ಫೋನ್ ಹಚ್ಚಿದ್ರಲ್ರಿ?
ಆರಾಮದಾಗ ಸ್ವಲ್ಪ.
ಆರಾಮದ್ರಂತ್ರಿ?
ಆರಾಮದಾಗ.
ಹಾಂ, ಚಲೋ ಆತ್ ಬಿಡು. ಏನಮ್ಮ?
ಏನು?
ಅರೆ ಪರಿ ಒಂದು ಸ್ವಲ್ಪ ಖಾರ ಸಾರಿಗಿರ ಪಲ್ಯಕರ ಖಾರ ಒಂದು ತಟ್ಟಗೆ ಜಾಸ್ತಿ ಆತಂದ್ರ ಏನ್ ಖಾರ ಹಾಕಿರಿ, ಏನ್ ಖಾರ ಹಾಕಿರಿ ಅಂತಾರ. ಉಪ್ಪು ಸಪ್ಪಾಗಿದ್ರ ಸುಮ್ಮನೆ ಉಂತಾರ. ಒಂದ್ ತಟ್ಟಗೆ ಕರೆಕ್ಟಾಗಿ ಉಪ್ಪು ಹಾಕಿದ್ರ ಉಪ್ಪಾಗೈತೆ ಉಪ್ಪಾಗೈತೆ ಅಂತಾರ.
ಹೌದು.
ಅವಾಗೆಲ್ಲ ಉಪ್ಪು ತಿಂತಾರಂತ, ಖಾರ ತಿಂತಿದ್ರಂತ ಅಂತ ಅನ್ನಕತ್ತಾಳ್ರಿ.
ಹೌದು. ಅವಾಗ ಹಳ್ಳು ಉಪ್ಪು, ಕೆಂಪುದು ಕೆಂಪು ಹಳ್ಳು ಉಪ್ಪು ತಟ್ ಅಂತ ಧನಿ ಎಣ್ಣೆ ಬಿಟ್ಕೊಂಡು ತುಪ್ಪ ಬಿಟ್ಕೊಂಡಂಗ ಅದನ್ನ ಕಲಿಸ್ಕೊಂಡು ಬಗ ಉಪ್ಪು ಸರ್ ಸರ್ಕೊಂಡ ಮೂರು ಎರಡು ರೊಟ್ಟಿ.
ಅದನ್ನ ಹೇಳಕತ್ತಾಳ್ರಿ ಈಗ ಒಂಚೂರು ಒಂದ್ ಎದಕ್ಕಾರ ಒಂದ್ ತಟ್ಟಗೆ ಉಪ್ಪು ಆತಂದ್ರ ಬೇಕ್ ನಿಂದಿರ್ತಾರ ಅಂತ ಹೇಳಂದ್ರಿ.
ಆಗಂಗಿಲ್ಲ ಈಗ. ಆಗಂಗಿಲ್ಲ ಈಗ. ಈಗಂತ ಉಪ್ಪು ಅಂದತ್ತೇನೋ ಅವಾಗ.
ಸ್ವಲ್ಪ ಖಾರ ಆಗಿತ್ತಂದ್ರ ಹಾ ಹಾ ಅಂತಾರ ಅಂತಂದ್.
ಒಂದ್ ತಟ್ಟು ಖಾರ ಎಣ್ಣೆ ಇಲ್ಲಕ್ರ ಹಸೆಕಾಯಿ ಹುರಿದಿದ್ವು ಅವಡ ಜಬಡ ಹಿಂಗ್ ರೊಟ್ಟೆ ಕಲಿಸ್ಕೊಂತಿದ್ವಿ. ಕಲಿಸ್ಕೊಂಡು ಒಂದೆರಡು ಬೆಳ್ಳುಳ್ಳಿ ಬ್ಯಾಳಿ ಹಾಕ್ಯಂತಿದ್ವಿ. ಅದ್ರಾಗ ಅದನ್ನ ಕಲಿಸ್ಕೊಂಡು ಅದನ್ನ ಹಚ್ಕೊಂಡ್ ತಿಂತಿದ್ವಿ. ಕಾಯಿಪಲ್ಯನೇ ಇರ್ತಿದ್ದಿಲ್ ಬೇ, ಬುಧವಾರಕ್ಕೊಮ್ಮೆ ಸಂತಿ.
ಬುಧವಾರ ದಿವಸ.
ಈಗ ಎಲ್ಲಿ ರೀ, ಎಲ್ಲಿ ಬೇಕಲ್ಲೇ ತರಕಾರಿ ಈಗ.
ತರಕಾರಿ ಈಗ ತರಕಾರಿ ತಿಂದ್ ತಿಂದ್ ಸಾಕಾಗಕತ್ತೈತಿ.
ಸಾಕಾಕತೈತ್ರಿ ಜೀವ.
ಸಾರು ಉಪ್ಪಿನಕಾಯಿ ಒಂದಿದ್ರ ಸಾಕು ನೋಡು, ವರ್ಷದ ಉಪ್ಪಿನಕಾಯಿ ವರ್ಷದ ತನಕ.
ಅರಿಪ, ಅವಾಗ ತಿಂತಿದ್ರಂತ ಹೊರಮ, ಈಗ ತಿನ್ನಲ್ಲ ಅಂತ, ಈಗ ಹೋಗಲ್ಲ ಅಂತ.
ಈಗ ತಿಂತೇವೆ ಬಿಡು, ಈಗ ತಿಂತೇವೆ, ಅದ್ರಾಗೇನ.
ಮತ್ ಖಾರಕ್ಕೆ ಜಾಸ್ತಿ ಹಾಕ ಆತಂದ್ರ ಮತ್ ಖಾರ ಖಾರ ಅಂತಿರಲ್ರಿ ನೀವು.
ಖಾರ ಖಾರ ಅಂತೇವಿ ಈಗ, ಅಷ್ಟ್ ಖಾರ ಇಲ್ಲ. ಹೌದಲ್ಲ, ನಂಜಿಕೆ ನಂಗ ಖಾರ ತಿನ್ನೋದು.
ಊಟ ಮಾಡತ್ತಿ ಮಮ್ಮಿ?
ಊಟ ಮಾಡಕತ್ತೀನಿ.
ಹ್ಞೂ.
ಇವನ್ ಹಾಕಿದವ್ರಿಗೆ.
ಕರಾಚಿ.
ಕರಾಚಿನವ.
ಮಸ್ತ್ ಅದಾವ.
ರೊಟ್ಟಿ ಅದನ್ನ ತಿನ್ಬೇಕ ನಾವು.
ಹ್ಞೂ.
ಆಯ್ಕೆ ಅಂದವನ ಮತ್ತೆ.
ಎದುರಾಗತ್ತೆ, ಸೂಪರ್ ಆಕೈತಿ. ವರ್ಷನ ಊಟ ಮಾಡತ್ತಾಳ್ರಿ ಇಲ್ಲಿ.
ನೀವು ಊಟ ಮಾಡಿ ಮಾರಿಪ್ಪ.
ಆಮೇಲೆ ಮಾಡ್ತೇನೆ ಬಾ. ಇಲ್ಲೇ ನಮ್ಮ ಅಪ್ಪಾರ್ದು ನಾನು ಕಾಲು ಒತ್ತಾತಿದ್ದೆ ರೀ, ಯಾಕಂದ್ರೆ ಕಾಲು ನೋವು ಸಾತಿದ್ವು ಅಂತ. ಹಾಗಾಗಿ ನೀನು ತೊಗೊಂಬಂದಿ ಮಮ್ಮಿ?
ಸ್ಪೆಷಲ್.
ಸ್ಪೆಷಲಾ?
ಟೀ.
ಟೀ.
ಟೀ ತಗೊಂಬಂದಿ.
ನಾ ಇನ್ನ ನೀರು ತೊಗೊಂಬಂದಿ ಅಂತ ತಿಳ್ಕೊಂಡೆ.
ಚಾ ತಗೊಂಬಂದೆ.
ಮಳೆ ನಿಂತೈತೆ?
ಅಯ್ಯೋ, ಮಳಿ ಬರಾಕೈತಿ, ಫುಲ್ ಮಳಿ ಮಾಡ ಮತ್ತೀಗ.
ಹೌದಾ? ಏನು ಸ್ಟಾರ್ಟ್ ಆಗಿಬಿಟ್ಟೈತಿ ಇವ ಇದು ಮಳಿ ಮಾಡ.
ಆ.
ಮಳಿ ಮಾಡ ಸ್ಟಾರ್ಟ್ ಆಗಿಬಿಟ್ಟೈತಲ್ಲ.
ಸ್ಟಾರ್ಟ್ ಆಗೈತೆ ಮೈಗಿದ. ತಡಿ, ಆಚೆ ಕಡೆ ನಾ ಬರ್ತೀನಿ ಅರಿಪ.
ಬಾ.
ತಗೊಳ್ರಿ ನೀವು ಚಾ ರೀ. ಹಬ್ಬಗೆ ಬಸ್ಮ ಕುಡಿತೀರಿ ನೀವು ಚಾ? ನೋಡಿ ಹೆಂಗೆ ಕಡೆ ಚಾ ಮಾಡ್ಕೊಂಡಿ.
ಸ್ವಲ್ಪ ಕೊಡು, ಹಾಲು ಮಾಡ್ಕೊ ಅವ್ವ.
ಅಲ್ಲಿ ಅಮ್ಮಾರ ಕೊಟ್ಟು, ಅಮ್ಮಾಗ ಬಾಬಾ ಕೊಟ್ಟು.
ಸೂಪರ್ ಆಗೈತೆ ಚಾ ಇದು. ನನಗೆ ಮತ್ತೆ ಹರ್ಷ ತೊಗೊಂಡು ಗೊಂಡಾಳ ಮತ್ತೆ.
ರೀ.
ಅಬ್ಬಾ.
ಎರಡು ಚಾ ಕುಡೀರಿ, ಕುಡಿತೀರವಲ್ರಿ? ಹಾಂ ರೀ, ಚಾ ಕುಡಿ, ಎರಡು ಚಾ ಕುಡ್ಬೇಕಂತ್ರಿ.
ಮಮ್ಮಿ, ಪಾಪ ಕಡಿಮೆ ಆಗೈತಂತ ಈಗ?
ಕಡಿಮೆ ಇದೆ ಅಂತ ಹೇಳಿದ್ರು ಡಾಕ್ಟರ್.
ಮುಖದ ಮ್ಯಾಗ ಅನ್ಸತೈತಿ ಸ್ವಲ್ಪ ಕಡಿಮೆ ಆಗೈತೆ ಅಂತ ಹೇಳಿ. ಮುಖದ ಮ್ಯಾಗ ಅನ್ಸತೈತಿ ಸ್ವಲ್ಪ ಕಡಿಮೆ ಆಗೈತೆ ಅಂತ ಹೇಳಿ.
ಅನ್ಸಕೈತಿ.
ಸ್ವಲ್ಪ ಭಾಳ ಇದಿದ್ರು, <laughs> 2 ದಿನ ಕಾಡ್ಸಿದ್ರಲ್ಲ.
ಅಯ್ಯೋ, ಅವತ್ತ ನಾವು ಒಳ್ಳೆ ತ್ರಾಸ ಅವ್ರಿಗೆ.
ಹೌದೌದು.
ಅದೇನ್ 2 ದಿನ ಇದು ಮಾಡ್ಲ ಅಂತ ನಾ ಜಗಳ ಮಾಡಿದ್ವ ಇವ ಅವ್ರು ಕಾಡ್ಸೋದಕ್ಕಂತಂದ್. 1:30 ಹೋಗಿ ಅಲ್ಲಿ ಆಟೋದೊಳಗ್ ಫುಲ್ ಕಾಲ್ ನೋವು ನೋಡಮ್ಮ ಅವತ್ತ, ಫುಲ್ ಸುಸ್ತ ಅವ್ರಿಗೆ.
ಆಟೋ, ಹೌದು.
ಅವ್ರಿಗೆ ಸಮಾಧಾನ ಹಾಕದಿದ್ದಿಲ್ಲೋ ಏನೋ ಗೊತ್ತಿಲ್ಲ. ಬರ್ತಾರ ಒಂದ್ ಇದು ಜಲ್ ಅಂದ್ ಬಿಡ್ತಂದ್, ಬರ್ಲೇ ಇಲ್ಲ ಬರ್ಲೇ ಇಲ್ಲ ಅರ್ಧ ತಾಸು ಅಂತಂದು ಹೋಗಿ ನೋಡಿದ್ರ ಆಟೋದೊಳಗೆ ಕೂತಿದ್ರ. ಅವತ್ತು ಭಾಳ ತ್ರಾಸಿತ್ತು ಅವ್ರಿಗೆ.
ಹೌದು, ಈಗ ಕಡಿಮೆ ಆಗೈತೆ ತಗೋ.
ಹೋಗಿ ತೋರ್ಸ್.
ಈಗ ಇನ್ನೊಂದ್ ಎರಡು ಸಲ ಅದು ಕಣ್ಣಾಗ ಹಾಕೊಂಬಂದ್ರೆ.
ಇನ್ನು ಮಂಗಾರ ಬಾ ಅಂತ ಯಾರ ಮತ್ತೀಗ. ಮಂಗಾರ ಬಾ ಅಂತ ಯಾರ, ನೋಡ್ಬೇಕು, ಹೋಗ್ಬೇಕಮ್ಮ. ಹೋಗಿ ಅಲ್ಲೆಲ್ಲ ಹೋಗಿ ಬಂದ ಮೇಲೆ ಇಲ್ಲಿ ಹೋಗ್ತೀನಿ, ಕುಲಕರ್ಣಿ ಡಾಕ್ಟರ್ ಕಡೆ ಹೋಗ್ತೀನಿ.
ಹಾಂ ಹಾಂ
ಅಲ್ಲಿ ಮಠ ಅಂತಂದ್ರೆ ಇವು ಲಿವರ್ ಗುಳಿಗೆ ಕೊಟ್ಟಾರಲ್ಲ.
ಹೌದು.
ಒಂದ್ ತಿಂಗಳದ್ದು ಅದಾವೆ ನಾವು, ಅವೆಲ್ಲ ಪೂರ ಮುಗಿಯಕ್ಕೆ ಮುಂಚೆಕ್ಕೆ ಇನ್ನೊಮ್ಮೆ ಹೋಗಿ ಚೆಕ್ ಮಾಡ್ಸ್ಕೊಂಡ್ ಬರ್ತೀನಿ. ನಾನು ಟಾನಿಕ್ ಹೋಗಿ ಅದು ಏನ್ರ ಟಾನಿಕಿಂದ ಇಂಜೆಕ್ಷನ್ ಏನ್ರ ಕೊಡ್ತಾರೇನೋ ಕೇಳಿ, ಹೌದಿಲ್ಲ? ನೀವೇನ್ ಮಾಡಾಕತ್ತಿದ್ರಿ?
ನಾವು ಚಾ ಕುಡಿಯತ್ತಿದ್ವಿ.
ಚಾ ಕುಡಿಯಕತ್ತಿದ್ರಲ್ಲ, ಚಾ
ಇದು ನಾವು ನಾನು ಪಾಪ ಕಾಲ್ ತಿಕ್ಕತ್ತಿದ್ದೇವ.
ಯಾಕೆ ಕಾಲು ಸಾಕದ್ವನ್ರಿ?
ಹಾಂ.
ಕಾಲು ಸಾಕ ಅಂತಂದ್ರ ಮತ್ತೆ ಕೆಲ್ಸಕ್ಕೆ ಹೋಗ್ಯಾರ. ಗೋಡ ಮ್ಯಾಗ ಹತ್ತೋದು ಇಳಿಯೋದು. ನಿನ್ನೆ ಒಂದ್ 15 ದಿನ ಆರಾಮಿದ್ದ ಇರ್ರಿಪ್ಪ ಅಂತ ಹೇಳಿಲ್ಲ, ಅವು ಕಾಲು ನೋವು ಸಾಕತ್ತಾವ ಮತ್ತೆ ಇವತ್ತು.
ಹೌದು ಮತ್ತೆ.
ಮತ್ತೆ ಅದು ಕೈ ಒಂದು ಪೇಂಟ್ ಹೊಡಿಬೇಕಲ್ಲ. ಮೊದ್ಲ ಶಕ್ತಿ ಇಲ್ದಂಗ ಆದಂಗ ಆಗೈತಿ ಅಂತ ಹೇಳಿದ್ರೆ ಕೇಳಂಗಿಲ್ಲ ಅವ್ರು ಅವ್ರೇ.
ಈಗ ಟೈಮ್ ಆರ 5 ಗಂಟೆ ಆತ್ರಿ. ಅಮ್ಮ ಹೋಗಾಕತ್ತಾರ ನೋಡ್ರಿ, ಅಮ್ಮನ ಕರ್ಕೊಂಡು ಹೋಗಾಕತ್ತೀನಿ ರೀ ನಾನು. ಹೋಗಿ ಅಲ್ಲಿ ಕಸ ಹೊಡೆದು ಹಾಸ್ಕೊಟ್ಟು ಬಂದು ಸಾಮಾನು ತೊಗೊಂಡು ಹೋಗ್ತೀವಿ ರೀ. ದರ್ಗಾರಿದು.
ಅಂಗಡಿಗೆ ಹೋಗಿ ಸಾಮಾನು ಇಟ್ಟು ಬಂದೆ ಮಮ್ಮಿ.
ಇಟ್ಟು ಬಂದ್ವಿ, ಗದ್ದಿತ್ತು ಇವತ್ತು ಸಂಡೇ ಅಲ್ಲ. ನೋಡಕ್ ಸ್ವಲ್ಪ ಹೊತ್ತು ಕುತ್ಕೊಂಡೆ ನಾನು ಅಲ್ಲೇ.
ಮೀನಾ ಕೊಡ್ತೇನೆ ಅದಾಳ ದಾದಿ.
ಏನು ಹೇಳಿಲ್ಲಮ್ಮ ಮತ್ತೆ?
ಹೌದಾ?
ಹೇಳಿದ್ರ ನಿನಗ?
ಇಲ್ವಾ.
ಹೇಳಿಲ್ಲ.
ನಾನು ಕೇಳಿದ ಹಂಗೆ.
ಐತಿಲ್ಲಿ ಸಾರದ.
ಐತಿ.
ಬಿಸಿ ಮಾಡಿ ಇಟ್ರೆ ಕೊಟ್ಟನೆ ಅಂದ್ರೆ ಮಾಡ ಅಂತ ಆಮೇಲೆ.
ಹ್ಞೂ ಹ್ಞೂ ಹೊರಡಿದೆ.
ಕಸದ ಹೊಡೆದ್ರೆ ನೀವು? ದೇವ್ರ ದೀಪ.
ಬಾಂಡೆ ಏನಿಲ್ಲ ಜಾಸ್ತಿ, ಅದಕ್ಕೆ ಅರ್ಶಿಯ ಹೋಗಲಿಲ್ಲ. ಆಮೇಲೆ ಜಮಾ ಮಾಡಿಕೊಟ್ರು ಹೊಕ್ಕಾಳೆ ಇಲ್ಲ ಗೊತ್ತಿಲ್ಲ.
ಹೋಗ್ತೀನಲ್ಲ ಅದಕ್ಕೆ.
ಹ್ಞೂ.
ನಾನು ದೇವ್ರ ದೀಪ ಸಾರು ಅದು ಬಿಸಿ ಮಾಡ್ರಿ ಹಂಗದ.
ಚಾ ಕೊಟ್ಟು ಬಂದೆ ಮಮ್ಮಿ.
ಚಾ ಕೊಟ್ಟು ಬಂದ್ವಿ. ಚಾ ಕೊಟ್ಟು ನಾನು ಅಲ್ಲೇ ಚಾ ಕುಡಿದು. ಅಲ್ಲಿ ಚಾ ಕುಡಿಯೋಕೆ ಇಷ್ಟ ಅನಿಸ್ತೈತಿ.
<laughs> ಎಲ್ಲಾರ ಮಂದಿ ನೋಡ್ಕೊಂತ.
ನಾನು ಚಾ ಅಲ್ಲೇ ಕುಡ್ದು ಬಂದೆ ವಾಪಸ್. ಏನು ಮಾಡಿದೆ ನೀನು?
ಈಗ ಜಸ್ಟ್ ತತ್ತಿ ಸಾರು ಆತ, ಅನ್ನ ಒಂದು, ಆಮೇಲೆ ಪಲ್ಯ ಪಪ್ಪಾಗ. ನಮಗೇನು ಹುಳ್ಳಿ ಕಾಳು ಐತಿ ಸ್ವಲ್ಪ.
ಐತೆ, ಬಿಸಿ ಮಾಡಿದ್ರಿಲ್ಲ ಅವನ್ನ?
ಇಲ್ಲ.
ಅಯ್ಯೋ, ಬಿಸಿ ಮಾಡ್ಬೇಕು, ತಡೆಗಿಲ್ಲ ಮದ. ಬಿಸಿ ಮಾಡ್ಲ ಅಂತ ಹೇಳಿದ್ರೆ ನಾನು ರೊಟ್ಟಿ ಮಾಡ್ತೀನಿ ತಗೋ.
ಹ್ಞೂ ಹ್ಞೂ ಹಾಂ.
ಹಾಂ. ನೀನು ಅದನ್ನ ಮಾಡು.
ಆಯ್ತು. ಏನೇನು ತೊಗೊಂಬಂದಿ ಅರ್ಶಿಯ?
ಬ್ಯಾಳಿ, ಅರ್ಶಿನ ಮತ್ತು ಕೋನಿಸ್.
ಕೋನಿಸ್ ತೊಗೊಂಬಂದಿ.
ಅದನ್ನ ಯಾರು ಹೇಳಿದ್ರು ತಗೊಂಬ ಅಂತಂದು? ಹೌದಾ ರೀ?
ಇಲ್ವಾ, ನನ್ನ ಹೆಸರು ಹಾಕ್ತಾಳೆ ಆಕಿ. ಆಕಿಗೆ ಏನಾದರೂ ತಿನ್ಬೇಕು ಅನ್ನಿಸ್ತಂದ್ರೆ.
ಈ ಥಂಡಿ ಒಳಗೆ ಐಸ್ ಕ್ರೀಮ್ ತಿಂತಾರ ಯಾರು?
ಮತ್ತು ನೀನು ತಿನ್ನತ್ತಿಲ್ಲ ಮಮ್ಮಿ.
ನಾನು ನಿಂಗ ಕೊಡಕತ್ತಿದ್ದಿ ಯಾರಿಗೆ ಮತ್ತೆ ಮೂರು ತೊಂಬದಾನ ಆಕಿ.
ನಿನಗೊಂದು ತಿನ್ನು.
ಆಸಿ ತೊಗೊಂಬಂದಿರ್ಬೇಕು ಆಕಿ.
ಇದು ನನಗೆ ಕೋನೈಸ್.
ಓ ನೈಸ್. ಹೆಂಗೊಂದಿವ?
10 ರೂಪಾಯಿ.
10 ರೂಪಾಯಿ ತಂದ?
ಹಾಂ.
ಡೈರಿ ಡೇ ಅಂತ.
ಸೂಪರ್ ಇರ್ತಾಯು.
Dairy day.
ಹ್ಞೂ.
ಇದು ನೋಡ್ರಿಪ್ಪ, ಇವಾಗ ನಾನು ರೊಟ್ಟಿ ಮಾಡಾಕತ್ತೀನಿ ರೀ. ಆತ್ರಿ, ಇನ್ನೊಂದು ಎರಡು ರೊಟ್ಟಿ ಆತಂತಂದ್ರೆ ಟೈಮ್ ಆತ್ರಿ. ಈಗ ಅಂಗಡಿಗೆ ಹೋಗ್ಬೇಕು, ಅದಕ್ಕೆ ಪಟ ಪಟ ಮಾಡಿಟ್ಟು ಹೋಗ್ತೇನೆ ರೀ. ಮಳೆ ಒಂದು ಇವತ್ತು ಮತ್ತೆ ಸಾಯಂಕಾಲ ಆಗಾದ್ರೆ ಮತ್ತೆ ಜಿಟ್ ಜಿಟಿ ಅಂತ ಬರಾಕತ್ತೈತ್ರಿ. ಇವಾಗ ನಂದು ರೊಟ್ಟಿ ಮಾಡ್ದಾತ್ರಿ. ಟೈಮ್ 8:30 ಆತು. ಆದ್ರೂ ಮಳೆ ಬರಾಕೈತ್ರಿ ಜಿಟ್ ಜಿಟಿ. ಆಸಿ ಪೋಣ ಮೀನು ತೊಗೊಂಬಂದಂತ್ರಿ ನೋಡ್ರಿ. ಹರ್ಷಿಯ ಇದನ್ನ ಛತ್ರಿ ಇಟ್ಕೊಂಡು ಬಾಂಡೆ ತಿಕ್ಕಕತ್ತ ಆದ ನರ್ಷಿಯ. ಈಗ ಮಳೆ ಇಲ್ದಾಗ ತೊಳಿವ ಅಂತಂದ್ರೆ ಬರ್ಕೊಂತ ಕುತ್ಕೊಂತೀನಿ ನಾನು. ಇರ್ಲಿ ತಗೋ, ಹೋಗಿ ಬರಲ್ಲ ನಾನು ಅಂಗಡಿಗೆ. ಇಲ್ಲ, ಅಂಗಡಿ ಕಡೆ ಬಂದೀನಿ ರೀ ನಾನು. ಇದು ಅಮ್ಮ ಗುಳಿಗೆ ತೊಂಬ್ರಕಂತ್ರಿ. ಗುಳಿಗೆ ತೊಂಬರ್ಬಾರ್ವ ಅಂತಂದ್ರೆ ಹ್ಞೂ ಅಂತಂದು ಗುಳಿಗೆ ತೊಂಬ್ರಕ್ ಹೊಂಟೀನಿ ರೀ. ಎಲ್ಲ ಹಾಕಿಡಾಕತ್ತಾರ ಈಗ ಅವರು ಸಾಮಾನೆಲ್ಲ ರೀ. ಬಂದ್ವಿ ಈಗ ನಾನು ಅಮ್ಮನ ಕರ್ಕೊಂಬಂದೆ ರೀ. ಆರಿಪ್ಪ ತೊಳ್ಯಾಕತ್ತಾಳ್ರಿ. ನೆನೆದ್ವಿ ಅಲ್ಲ ಸಬ್ಕರಂತ ನೋಡು ಅಮ್ಮ ಕೊಡು. ಕೊಡ್ಲೇನ್ರಿ ನಂದು ಬೇರೆ ಹೊಸದು ಏನಾದ್ರಾಗ ತೊಗೊಂತೀರಿ ಒಂದು ಸ್ವಲ್ಪ?
ಅಂಟೈತೆ, ಬೇರೆದು ಕೊಡ್ತೀನಿ ಬಿಡು. ಇಲ್ಲೇ ಊಟಕ್ಕೆ ಹಾಕ್ಕೊಟ್ಟೀನಿ ರೀ, ಊಟ ಮಾಡಕತ್ರಿ ಎಲ್ಲರೂ. ಅರಿಪ ಊಟ ಮಾಡತ್ತೆ. ನಾನು ಮೇಲೆ ಬೈದು ಇವ್ರು ಯಾಕೈತೆ ಯಾಕ ನನಗೆ ಒಲ್ಲೆ ಮಾಮ. ಮತ್ತು ಮ್ಯಾಗ ಮ್ಯಾಗ ಹಾಕೊಂಬಿಟ್ರೆ ಮತ್ತೊಂದಿಷ್ಟು ಇದಾಗಕತ್ ಬಿಡುತ್ತೆ ನನಗೆ. ಅಮ್ಮ ಹಾಲು ಬಿಸಿಟ್ಟಿನ್ಮ, ಕರ್ಚಿಕಾಯಿ ಹಾಕೊಂಬರ್ತೀನಿ ತಡ್ರಿ. ಹಾಂ ರೀ, ಉಣಂತೆ ಅಂತೀರ ಅದ್ರೊಳಗೆ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಕರ್ಚಿಕಾಯಿ ಮುರಿದು ಹಾಕೀನಿ ಈಗ ಅಮ್ಮ ಕೊಡಾಕ ತುಪ್ಪ ಹಾಕೀನಿ ರೀ. ಆಮೇಲೆ ಕಡೆ ಸುಡ್ ಸುಡ ಹಾಲು ಹಾಕಿಬಿಟ್ರೆ ಮೆತ್ತಗಾಗ್ಬಿಡ್ತಾರೆ. ಈ ಥರ ಮ್ಯಾಗ ಹಾಲು ಹಾಕನ್ರಿ. ಹಾಲು ಹಾಕಿ ಕೊಡನ್ರಿ, ಅಂದ್ರೆ ಅಳ್ದಂಗೆ ಆಗ್ಬಿಡತ್ರಿ ಈಗ ಅದು. ಇಲ್ಲ ರೀ, ಮತ್ತು ಹಾಲು ಬಿಸಿ ಮಾಡಿದ್ನಲ್ರಿ ಅವನ್ನ ತಗೋರಿ. ಹಾಲು ತುಪ್ಪ ಕರ್ಚಿಕಾಯಿ ಹೊಡೀರಿ ಚಕ್ಡಿ. ನಿಮ್ಗೆ ತೊಗೊಂಬರ್ಲಿ ನಾರಿಪ್ಪ? ನೀವು ನೋಡಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಕೊಡಲ್ರಿ. ಸೀಗಂದ್ರೆ ಇಲ್ಲದ ಜೀವ ಅದು ಬೆಲ್ಲದ್ದು. ಬೆಲ್ಲದ್ದಾಗಿದ್ರೆ ಇದಾಕಿತ್ತ. ಇವ ಬೆಲ್ಲದ್ದು ಭಾಳ ಜಾಸ್ತಿ ಕೊಡ್ಬೇಡ ಅಂದಾರ ತಡ್ರಿ. ನಿನ್ನೆಲ್ಲ ಹಿಂಗೆ ಮಾಡೈತ್ರಿ, ಇವತ್ತೊಂದಿನ ಬಿಟ್ಟು ಮತ್ತೆ ನಾಳೆ ಕೊಡ್ತೀನಿ ರೀ. ರೊಟ್ಟಿ ಉಣ್ರಿ ಬಿಸಿ ಬಿಸಿ. ನಾಳೆ ಬೆಳಿಗ್ಗೆ ಏಳದ್ರಾಗ ಸೀರಾ ಉಪ್ಪಿಟ್ಟು ಮಾಡ್ಬಿಡ್ತೀನಿ ರೀ.
ಬೇಡ ಅಂದ್ರನು?
ಹ್ಞೂ, ಇದನ್ನ ಕೊಡ್ಬೇಡ ಅಂತಾರೆ ಜಾಸ್ತಿ. ಇದು ರವಾನ ಹೀಟ್ ಅಂತ್ರಿ, ಬೆಲ್ಲನ ಹೀಟ ಮತ್ತು ರೀ. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಕೊಡ್ತೀನಿ ರೀ. ಕಬ್ಬಿನ ಹಾಲು ಕೊಡು ಅಂತ ಹೇಳಿದ್ರು ಒಂದೊಂದು ಗ್ಲಾಸ್ ಕಬ್ಬಿನ ಹಾಲು. ಮತ್ತೆ ಎಲ್ಲಿ ಈಗ ಮಳೆ ಸಂಬಂಧ ಬಂದನ ಅದಾವಂತ್ರಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ಲೈಕ್ ಕೊಡ್ದಂತ ಮರ್ಯಾಕನ ಹೋಗ್ಬೇಡ್ರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.